ಸರ್ಕಾರ ಏನೇ ಮಾಡಿದ್ರೂ ಕೂಡ ಸರ್ಕಾರದ ಪರವಾಗಿ ತುತ್ತೂರಿಯನ್ನ ಬಾರಿಸ್ತಾ ಇದ್ದಂತ ಮಾಧ್ಯಮಗಳ ಕಚೇರಿಗೂ ಕೂಡ ಬೆಂಕಿಯನ್ನ ಹಚ್ಚಲಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಹಿಂಸಾಚಾರ. ಇದು ನೇಪಾಳದಲ್ಲಿ ಸದ್ಯ ಕಂಡು ಬರ್ತಾ ಇರುವಂತ ಪರಿಸ್ಥಿತಿ.
ಸರಿದಾರಿಗೆ ಬನ್ನಿ, ಇಲ್ಲ ಜನ ಚಪ್ಪಲಿಯಲ್ಲಿ ಹೊಡಿತಾರೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನೇಪಾಳದಲ್ಲಿ ಗೋಧಿ ಮೀಡಿಯಾಗಳನ್ನ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ, ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. ನೋಡಿ, ನಮ್ಮ ಭಾರತದ ಒಂದು ನ್ಯೂಸ್ 18 ಚಾನೆಲ್ ಅಲ್ಲಿ ಹೋದಾಗ ಅಲ್ಲಿನ ಜನ ಅವರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದು ಹೇಗೆ? ಮೀಡಿಯಾ ಹೌಸ್ಗಳಿಗೆ ಬೆಂಕಿ ಹಾಕ್ತಾ ಇದ್ದಾರೆ, ಮೀಡಿಯಾ ಹೌಸ್ಗಳಿಗೆ ಬೆಂಕಿ ಹಾಕ್ತಾ ಇದ್ದಾರೆ, ಅದು ಯುವಕರು ಬೆಂಕಿ ಹಾಕ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಭಾರತದಲ್ಲಿ ಸಹ ಅದಕ್ಕಿಂತ ವಿಭಿನ್ನವಾಗಿಲ್ಲ. ಭಾರತದಲ್ಲಿರುವಂತಹ ನ್ಯೂಸ್ ಚಾನೆಲ್ಗಳು ಇವತ್ತು ಮಾರಿಕೊಂಡಿದ್ದೀರಿ, ನಿಮ್ಮ ಪರಿಸ್ಥಿತಿಯು ಅದಕ್ಕಿಂತ ವಿಭಿನ್ನವಾಗಿಲ್ಲ. ನೇಪಾಳ ಸಣ್ಣ ರಾಷ್ಟ್ರ, ಭಾರತ ಅತಿ ದೊಡ್ಡ ರಾಷ್ಟ್ರ, ಅರ್ಥ ಮಾಡ್ಕೊಳ್ತೀರಾ ಅಂತ ಈಗಲಾದ್ರೂ ಅರ್ಥ ಮಾಡ್ಕೊಳ್ತೀರಾ ಅಂತ ನಮ್ಮ ವಿಜಯಲಕ್ಷ್ಮಿ ಅವರು ಹೇಳ್ತಾರಲ್ಲ, ಬದಲಾವಣೆ ಆಗಿ, ಇಲ್ಲಾಂದ್ರೆ ಜನ ಚಪ್ಪಲಿ ತಗೊಂಡು ಹೊಡಿತಾರೆ ಅಂತ ಹೇಳ್ತಾರಲ್ಲ, ಜನ ಚಪ್ಪಲಿ ತಗೊಂಡು ಕಲ್ಲಲ್ಲಿ ಹೊಡಿತಾರೆ ಅಂತ ಹೇಳ್ತಾರಲ್ಲ, ಅರ್ಥ ಮಾಡ್ಕೊಳ್ತೀರಾ? ನೇಪಾಳ ಇವತ್ತು ಮೀಡಿಯಾ ಹೌಸ್ಗಳಿಗೆ ಕಲ್ಲು ಹೊಡಿತಾ ಇದ್ದಾರೆ, ಕಲ್ಲು ಬೆಂಕಿ ಹಚ್ತಾ ಇದ್ದಾರೆ. ನಮ್ಮ ಭಾರತ ದೇಶವೂ ಸಹ ಅದೇ ಪರಿಸ್ಥಿತಿಗಿದೆ, ಅದಕ್ಕಿಂತ ವರ್ಸ್ಟಾಗಿದೆ. ಮಾರಿಕೊಂಡ ಪತ್ರಕರ್ತರು, ಮಾರಿಕೊಂಡ ಮಾಧ್ಯಮಗಳು, ಒಂದು ದಿವಸ ನಿಮಗೂ ಇದೇ ಪರಿಸ್ಥಿತಿ ಬರಬಹುದು. ನೋಡಿ, ಇಡೀ ಭಾರತ ದೇಶದ ಸುತ್ತಮುತ್ತಲಿರುವಂಥ ಎಲ್ಲ ರಾಷ್ಟ್ರಗಳನ್ನ ನೋಡ್ತಾ ಬನ್ನಿ. ಶ್ರೀಲಂಕಾ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಮತ್ತೆ ಈಗ ನೇಪಾಳ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ಎಲ್ಲ ರಾಷ್ಟ್ರಗಳಲ್ಲೂ ಸಹ ಅಸ್ಥಿರತೆ ಕಾಡ್ತಾ ಇದೆ, ಅಸ್ಥಿರತೆ ಕಾಡ್ತಾ ಇದೆ. ಶ್ರೀಲಂಕಾ, ಪಾಕಿಸ್ತಾನ ಎಲ್ಲದರಲ್ಲೂ ಸಹ ಅಸ್ಥಿರತೆ ಕಾಡ್ತಾ ಇದೆ. ಅಮೆರಿಕ, ಚೈನಾ ಈ ಎರಡು ರಾಷ್ಟ್ರಗಳು ಭಾರತವನ್ನ ಸುತ್ತುವರಿಯೋದಕ್ಕೆ ಏನ್ ಬೇಕು ಎಲ್ಲವನ್ನೂ ಮಾಡ್ತಾ ಇದ್ದಾವೆ. ನಾವು ನೋಡಿದ್ರೆ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಹೇಳ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಕೂತಿದ್ದೀವಿ. ಇಲ್ಲಿ ಅಮೆರಿಕ ಒಂದು ಕಡೆ, ಚೀನಾ ಒಂದು ಕಡೆ, ಎರಡು ರಾಷ್ಟ್ರಗಳು ಭಾರತವನ್ನು ಸುತ್ತುವರಿತಾ ಇದೆ. ನಮ್ಮ ಭಾರತ ದೇಶ ಇವತ್ತು ಸಾಲದ ಕೂಪಕ್ಕೆ ಹೋಗಿದೆ, ಸಾಲದ ಕೂಪಕ್ಕೆ ತಳ್ಳಿದ್ದಾರೆ. ನಾಚಿಕೆ ಆಗುತ್ತೆ ನಮಗೆ. ನಮ್ಮ ದೇಶ ಸಮೃದ್ಧವಾದಂತಹ ದೇಶವನ್ನ ಇವತ್ತು ಸಾಲಗಾರರ ಕೂಪಕ್ಕೆ ತಳ್ಳಿದ್ದಾರೆ. ಇವತ್ತು ನಾವು ಭಾರತೀಯರು ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಗಲಾಟೆ ಮಾಡ್ತಾ ಇದ್ದೀವಿ, ರಾಜಕಾರಣಿಗಳನ್ನ ಓಲೈಸ್ತಾ ಇದ್ದೀವಿ. ನಮಗೆ ನಿಜಕ್ಕೂ ಸ್ವಾಭಿಮಾನ ಇಲ್ಲ, ಸ್ವಾವಲಂಬನೆ ಇಲ್ಲ, ಪ್ರಶ್ನೆ ಕೇಳುವಂತಹ ದನಿ ಇಲ್ಲ. ಭಾರತವು ಸಹ ಇವತ್ತು ಏನು 200 ಲಕ್ಷ ಕೋಟಿ ಸಾಲ ಮಾಡ್ಕೊಂಡು ದಾಟಿದೆ. ಇದೇ ಅಮೆರಿಕ, ಇದೇ ಚೀನಾ, ಇವರೆಲ್ಲರೂ ಒಂದಾಗಿ ಭಾರತದ ಮೇಲೆ ನೀವು ಸಾಲಗಾರರಾಗಿದ್ದೀರಿ, ದೇಶ ಬಿಟ್ಟುಕೊಡಿ ಅಂತಂದ್ರೆ ಏನ್ ಮಾಡ್ತೀರಿ? ದೇಶ ಬಿಟ್ಕೊಡಿ ಅಂದ್ರೆ ಏನ್ ಮಾಡ್ತೀರಿ? ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಈಗ ಅವರಿಂದ ಗುಲಾಮತನದಿಂದ ನಾವು ಹೊರಗಡೆ ಬಂದು ಸ್ವತಂತ್ರವಾಗಿದ್ದೀವಿ ಅಂತಂದ್ರೆ ಇವತ್ತು ನಾವು ರಾಜಕೀಯ ಪಕ್ಷಗಳ ಗುಲಾಮರಾಗಿ ಬದುಕ್ತಾ ಇದ್ದೀವಲ್ಲ.
ಯೋಚನೆ ಮಾಡ್ತಾ ಇದ್ದೀವಾ? ಏನಾದರೂ ಯೋಚನೆ ಮಾಡ್ತಾ ಇದ್ದೀವಾ? ಏನು ಯೋಚನೆ ಮಾಡ್ತಾ ಇಲ್ಲ. ಈ ದೇಶಭಕ್ತಿ ದೇಶಭಕ್ತಿ ಮತ್ತು ಹಿಂದೂ ಧರ್ಮವನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದೀರಲ್ಲ, ಇವತ್ತು ಮಾಧ್ಯಮಗಳು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮಾಧ್ಯಮಗಳು ಇವತ್ತು ನೇಪಾಳದಲ್ಲಾಗಿರುವಂತಹ ಪರಿಸ್ಥಿತಿನೇ ಭಾರತಕ್ಕೆ ಬರುತ್ತೆ. ನೀವು ದ್ರೋಹ ಮಾಡ್ತಾ ಇದ್ದೀರಿ, ಈ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರಕ್ಕೆ ದ್ರೋಹ ಮಾಡ್ತಾ ಇದ್ದೀರಿ, ನೀವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದ್ರೋಹ ಮಾಡ್ತಾ ಇದ್ದೀರಿ. ಈ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ವಿದೇಶಿ ಮಾಧ್ಯಮಗಳು ಏನು ಭಾರತದ ಪ್ರಧಾನಮಂತ್ರಿ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅಂತೇಳಿ ವಿದೇಶಿ ಮಾಧ್ಯಮಗಳು ಮಾತನಾಡ್ತಾ ಇದ್ದಾವೆ. ನಮ್ಮ ದೇಶದ ಮಾಧ್ಯಮಗಳು ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಸುತ್ತಲೂ ಇರುವಂತಹ ರಾಷ್ಟ್ರಗಳಲ್ಲಿ ಎಲ್ಲವೂ ಸಹ ಅಸ್ಥಿರತೆ ಕಾಡ್ತಾ ಇದೆ. ಎಲ್ಲವೂ ಅಸ್ಥಿರತೆ ಆಯಿತು. ಭಾರತದಲ್ಲಿ ಅಸ್ಥಿರತೆ ಕಾಡ್ತಾ ಇಲ್ಲ. ಆದರೆ ಭಾರತವನ್ನ ಅಸ್ಥಿರವಾಗಿ ಮಾಡ್ತಾ ಇರುವಂಥದ್ದು ಯಾರಪ್ಪ ಅಂದರೆ ಇದೇ ರಾಜಕೀಯ ಪಕ್ಷಗಳು, ಇದೇ ರಾಜಕೀಯ ಪಕ್ಷಗಳು. ಯೋಚನೆ ಮಾಡಿ, ಸ್ವತಂತ್ರ ಬಂದ ನಂತರ 1947ರಿಂದ 2014ರವರೆಗೆ ಭಾರತದ ವಿದೇಶಿ ಸಾಲ ಇದ್ದಿದ್ದು 55 ಲಕ್ಷ ಕೋಟಿ. ಅದು ಬ್ರಿಟಿಷರು ಭಾರತವನ್ನು ದೋಚಿಕೊಂಡು ಹೋಗಿರುವಂಥದ್ದು. ಭಾರತೀಯರಿಗೆ ಒಂದೊತ್ತು ಊಟ ಮಾಡಲಿಕ್ಕೆ ಹಣ ಇಲ್ಲ ಅಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ದು, ಒಂದು ಹೊತ್ತು ಊಟ ಬಿಡಿ, ಭಾರತೀಯರೆಲ್ಲರೂ ಒಂದು ಹೊತ್ತು ಊಟ ಬಿಡಿ ಅಂತ ಹೇಳಿದ್ರು. ಅಂತಹ ಪರಿಸ್ಥಿತಿಯಲ್ಲಿದ್ದಂತಹ ಭಾರತ 55 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಎಂತೆಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರು, ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ರು, ಜಲಾಶಯಗಳನ್ನು ನಿರ್ಮಾಣ ಮಾಡಿದ್ರು, ಏನು ವಿದ್ಯುತ್ತನ್ನು ತಗೊಂಬಂದ್ರು, ಎಂತೆಂಥದ್ದು ಮಾಡಿದ್ರು, ವಿಮಾನಯಾನ ಎಲ್ಲವನ್ನೂ ಮಾಡಿದ್ರು. ಇವರು 2014ರಿಂದ ನಾನು ದೇಶವನ್ನು ಉದ್ಧಾರ ಮಾಡಿಬಿಡ್ತೀನಿ ಅಂತ ಬಂದಂಥ, ಅಚ್ಚೇ ದಿನ ಕೊಡ್ತೀನಿ ಅಂತ ಬಂದಂಥ ನರೇಂದ್ರ ಮೋದಿಯವರು 11 ವರ್ಷಗಳ ಕಾಲ ಇಡೀ ಭಾರತ ದೇಶವನ್ನು 200 ಲಕ್ಷ ಕೋಟಿ ಸಾಲ ಮಾಡಿದ್ರಲ್ಲ, ಸಾಲಗಾರರನ್ನಾಗಿ ಮಾಡಿದ್ರಲ್ಲ. ಒಬ್ಬೊಬ್ಬರ ತಲೆಯ ಮೇಲೆ ಎಷ್ಟಿದೆ ರೀ? ಒಬ್ಬೊಬ್ಬರ ತಲೆಯ ಮೇಲೆ ಎಷ್ಟಿದೆ? 5 ಲಕ್ಷ ಸಾಲ ಇದೆ ಒಬ್ಬೊಬ್ಬರ ತಲೆಯ ಮೇಲೆ. ಇದು ನರೇಂದ್ರ ಮೋದಿಯವರ ಸಾಧನೆ. ಇವತ್ತು ನಾನು ನನ್ನ ತಲೆಯ ಮೇಲೆ 5 ಲಕ್ಷ ಇದೆ, ನಿಮ್ಮ ತಲೆ ಮೇಲೆ 5 ಲಕ್ಷ ಸಾಲ ಇದೆ. ಇದು ಬೆಳೀತಾ ಹೋಗುತ್ತೆ, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ. 21% ಬಡ್ಡಿಗೆ ಹೋಗ್ತಾ ಇದೆ. ಈ ದೇಶದ ಬಡ್ಜೆಟಲ್ಲಿ 21% ಬಡ್ಡಿಗೆ ಹೋಗ್ತಾ ಇದೆ. ಅಮೇರಿಕ ಆಗಲಿ, ಚೈನಾ ಆಗಲಿ, ಮತ್ತೊಂದು ರಾಷ್ಟ್ರ ಆಗಲಿ, ಭಾರತವನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ, ಭಾರತೀಯರನ್ನು ಮತ್ತೊಮ್ಮೆ ವಿದೇಶಿಗರ ಕೈಗೆ ಕೊಡೋದಕ್ಕೆ ನಾವೇ ಸಾಲ ಮಾಡಿ ಸಾಲ ಮಾಡಿ ಅವರ ಕೈಗೆ ನಾವು ಕೊಡ್ತಾ ಇದ್ವಿ. ನಾವಿನ್ನೂ ಅಂಧಭಕ್ತಿಯಿಂದ ಹೊರಗಡೆ ಬರ್ತಾ ಇಲ್ಲ, ಅಂಧಭಕ್ತಿಯಿಂದ ಹೊರಗಡೆ ಬರ್ತಾ ಇಲ್ಲ. ನಮ್ಮಂತಹ ನಿಸ್ಸಹಾಯಕರು, ನಿಶಕ್ತರು ನಾವು ಭಾರತೀಯರು ಇಷ್ಟೊಂದು ಸ್ವತಂತ್ರ ಹೋರಾಟದಲ್ಲಿ ಇಷ್ಟು ಲಕ್ಷಾಂತರ ಜನ ಜೀವ ಕಳ್ಕೊಂಡ್ರಲ್ಲ, ಇವತ್ತಿಲ್ಲ ಇರುವಂಥವರೆಲ್ಲ ನಾವು ರಣಹೇಡಿಗಳಾಗಿ ಬದುಕ್ತಾ ಇದ್ದೇವೆ, ರಾಜಕೀಯ ಪಕ್ಷಗಳ ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಈ ಮಾಧ್ಯಮಗಳು ಪ್ರಶ್ನೆ ಮಾಡಿಸ್ಬೇಕಾದಂತಹ ಮಾಧ್ಯಮಗಳು, ಜನರ ಧ್ವನಿ ಆಗಬೇಕಾದಂತಹ ಮಾಧ್ಯಮಗಳು ರಾಜಕಾರಣಿಗಳ ಕೈಗೊಂಬೆಯಾಗಿ ಅವರ ಕಾಲಕ್ಕಿಂತ ಕಸವಾಗಿ ಅವರೇನು ಅವ್ರ ಮನೆಯ ಕೆಲಸಗಾರರಾಗಿ ಜೀವನ ಮಾಡ್ತಾ ಇದ್ದಾರಲ್ಲ. ನಿಜಕ್ಕೂ ಆ ನೇಪಾಳದ ವಿಚಾರಗಳನ್ನು ನೋಡ್ತಾ ಇದ್ರೆ, ಆ ನೇಪಾಳದಲ್ಲಿ ನಡೀತಾ ಇರುವಂಥದ್ದು ನೋಡ್ತಾ ಇದ್ರೆ ನಮ್ಮ ಭಾರತ ದೇಶದಲ್ಲಿ ಇದೇ ರೀತಿಯಾದಂಥ ಒಂದು ಕ್ರಾಂತಿ ಆಗಬೇಕು. ಇಲ್ಲದ ಹೋದರೆ ಇಡೀ ಭಾರತ ದೇಶವನ್ನು ವಿದೇಶಿಗರಿಗೆ ಕೈಗೆ ಕೊಡೋದಕ್ಕೆ ಯಾವುದೇ ಸಮಯ ದೂರ ಇಲ್ಲ, ಬಹಳ ಹತ್ರ ಇದೆ. ಈಗಿರುವಂತಹ ಪ್ರಧಾನಮಂತ್ರಿಗಳು ಅವ್ರಿಗೆ 75 ವರ್ಷ ಆಯಿತು, ನಾನು ಇಷ್ಟು ಮಾಡಿದೆ, ನಾನು ಭಾವನಾತ್ಮಕ ಒಂದು ಪೋಸ್ಟ್ ಹಾಕಿದೆ, ಒಂದು ವಿಡಿಯೋ ಮಾಡಿದೆ, ರಾಜೀನಾಮೆ ಕೊಟ್ಟು ಹೊರ್ಟೋಗ್ತಾರೆ. ಮುಂದೆ ಬರುವಂಥವ್ರ ಕತೆ ಏನು? ದೇಶವನ್ನು ಸಾಲದ ಕೂಪಕ್ಕೆ ತಳ್ಳಿ ಹೋಗಿದ್ದಾರಲ್ಲ, ಅಭಿವೃದ್ಧಿ ಇಲ್ಲ, ಬೆಲೆ ಏರಿಕೆ. ಈ ವಿಚಾರಗಳ ಬಗ್ಗೆ ನಾವು ಮಾತನಾಡೋದಕ್ಕೆ ಹೋಗ್ತಾ ಇದ್ರೆ ಮಾತಾಡೋಕ್ಕೆ ಬಹಳಷ್ಟು ವಿಚಾರಗಳಿದ್ದಾವೆ. ಆದರೆ ಒಂದು ಸತ್ಯ ಸ್ನೇಹಿತರೆ, ಮಾಧ್ಯಮಗಳ ನಡವಳಿಕೆ ಇದೆಯಲ್ಲ, ಹೇಳಬಾರ್ದು. ಅಂತಹ ಕೆಟ್ಟ ಪದಗಳನ್ನು ನಾವು ಬಳಸ್ಬೋದು, ಅಷ್ಟು ಅದಕ್ಕಿಂತ ವರ್ಸ್ಟಾದಂತಹ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾವೆ ಈ ಮಾಧ್ಯಮಗಳೇ. ಇವತ್ತು ಈ ಭಾರತ ದೇಶದ ಅಭಿವೃದ್ಧಿಗೆ ಏನು ಮೂಲ ಕಂಟಕ ಆಗಿರುವಂಥದ್ದು, ಈ ದೇಶದ ಅಭಿವೃದ್ಧಿಗೆ ಕಂಟಕ ಆಗಿರುವಂಥದ್ದು ಈ ಸ್ಯಾಟಲೈಟ್ ಚಾನೆಲ್ಗಳೇ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೇಪಾಳದಲ್ಲಾಗಿರುವಂತಹ ಪರಿಸ್ಥಿತಿ ಭಾರತಕ್ಕೂ ಬಂದೇ ಬರುತ್ತೆ. ಭಾರತದಲ್ಲಿರುವಂತಹ ಜನ ಜಾಗೃತ ಆಗ್ತಾರೆ, ಎಚ್ಚೆತ್ಕೊಳ್ತಾರೆ 100%. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಇವರು ನೇಪಾಳದ ಪ್ರಭಾವಿ ಸಚಿವರು, ಹಣಕಾಸು ಸಚಿವರು. ಇವರನ್ನ ಒಂದಷ್ಟು ಯುವಕರು ಅಟ್ಟಾಡಿಸಿ ಹೊಡಿತಾ ಇದ್ದಾರೆ ರಸ್ತೆಯಲ್ಲಿ. ಕೇವಲ ಸಚಿವರನ್ನ ಮಾತ್ರ ಅಲ್ಲ, ಮಾಜಿ ಪ್ರಧಾನಮಂತ್ರಿಗಳ ಮನೆಗೆ ನುಗ್ಗಿ ಶರ್ಟ್ ಬಿಚ್ಚಿ ಅವರನ್ನು ಕೂಡ ಹೊಡೆದಿದ್ದಾರೆ. ರಾಷ್ಟ್ರಪತಿ ಭವನಕ್ಕೆ ಬೆಂಕಿ ಹಚ್ಚಲಾಗಿದೆ, ಪ್ರಧಾನಮಂತ್ರಿಗಳ ಕಚೇರಿಗೆ ಬೆಂಕಿ ಹಚ್ಚಲಾಗಿದೆ, ಖಾಸಗಿ ನಿವಾಸಕ್ಕೂ ಬೆಂಕಿ ಹಚ್ಚಲಾಗಿದೆ, ಒಂದಷ್ಟು ಸಚಿವರ ಮನೆಗೆ ಬೆಂಕಿ ಹಚ್ಚಲಾಗಿದೆ. ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೆ ಒಂದು 26 ಸೋಷಿಯಲ್ ಮೀಡಿಯಾ ಆಪ್ಗಳನ್ನ ನೇಪಾಳ ಸರ್ಕಾರ ಬ್ಯಾನ್ ಮಾಡಿಬಿಡ್ತು. ಫೇಸ್ಬುಕ್, ಟ್ವಿಟರ್, ಯೂಟ್ಯೂಬ್ ಇದೆಲ್ಲವನ್ನೂ ಕೂಡ. ಸರ್ಕಾರ ಕೊಟ್ಟಂತ ಕಾರಣ ಏನು? ನಾವೊಂದು ನಿಯಮವನ್ನ ಜಾರಿಗೆ ತಂದಿದ್ವಿ, ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರು ನಿಯಮವನ್ನು ಉಲ್ಲಂಘನೆ ಮಾಡಿದ್ರು, ಆ ಕಾರಣಕ್ಕಾಗಿ ಬ್ಯಾನ್ ಮಾಡಿದ್ವಿ ಅಂತ. ಆದ್ರೆ ಅಸಲಿ ಕಾರಣ ಅದಾಗಿರ್ಲಿಲ್ಲ. ಅಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇತ್ತು, ಕುಟುಂಬ ರಾಜಕಾರಣ ನಡೀತಾ ಇತ್ತು. ಅದೆಲ್ಲವನ್ನೂ ಕೂಡ ಪ್ರಶ್ನೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಯುವಕ ಯುವತಿಯರು ಧ್ವನಿ ಎತ್ತಾ ಇದ್ರು, ಹೋರಾಟವನ್ನ ಮಾಡ್ತಾ ಇದ್ರು. ಮಾಧ್ಯಮಗಳ ಸಪೋರ್ಟ್ ಸಿಗದೆ ಇದ್ದಾಗ ಸೋಷಿಯಲ್ ಮೀಡಿಯಾವನ್ನ ಯುವಕ ಯುವತಿಯರು ಬಹಳ ಚೆನ್ನಾಗಿ ಬಳಸ್ಕೊಳ್ತಾ ಇದ್ರು. ಇದನ್ನ ಗಮನಿಸಿದಂತ ಸರ್ಕಾರ ಏನಾದ್ರೂ ಮಾಡಿ ಇದನ್ನ ಹತ್ತಿಕ್ಬೇಕಲ್ಲ ಅಂತ ಹೇಳಿ ಒಂದಷ್ಟು ಕಾರಣಗಳನ್ನ ಕೊಟ್ಟು ಸೋಷಿಯಲ್ ಮೀಡಿಯಾವನ್ನ ಬ್ಯಾನ್ ಮಾಡ್ತು. ಬ್ಯಾನ್ ಮಾಡ್ತಾ ಇದ್ದ ಹಾಗೆ ಯುವಕ ಯುವತಿಯರ ರಸ್ತೆಗಿಳಿದ್ರು, ಸರ್ಕಾರ ಕರ್ಫ್ಯೂ ಹೇರಿಕೆ ಮಾಡ್ತು, ಸೇನೆಯನ್ನ ಮುಂದೆ ಬಿಡ್ತು. ಅಷ್ಟೊತ್ತಿಗಾಗಲೇ ಹಿಂಸಾಚಾರ ತೀವ್ರಗೊಳ್ತು. 22 ಮಂದಿ ಪ್ರತಿಭಟನಾಕಾರರು ಸಾವನ್ನಪ್ಪಿ ಬಿಟ್ರು. ಪ್ರತಿಭಟನಾಕಾರರ ಸಿಟ್ಟು ಇನ್ನಷ್ಟು ಜಾಸ್ತಿ ಆಯ್ತು. ಅವರು ಹಿಂದೆ ಹೆಜ್ಜೆ ಇಡುವ ಬದಲಾಗಿ ಮುಂದೆ ಹೆಜ್ಜೆ ಇಡಿಯೋದಕ್ಕೆ ಶುರು ಮಾಡಿಬಿಟ್ರು. ಎಲ್ಲ ಕಡೆಗಳಲ್ಲೂ ಕೂಡ ಹಿಂಸಾಚಾರ ಜಾಸ್ತಿ ಆಯ್ತು. ಅಂತಿಮವಾಗಿ ಪರಿಸ್ಥಿತಿಯಲ್ಲಿ ಕಂಡ ಕಂಡ ಕಡೆಗಳಲ್ಲಿ ಬೆಂಕಿ. ಪ್ರಧಾನಮಂತ್ರಿ ಕೆಪಿ ಶರ್ಮಾ ಒಲಿ ರಾಜೀನಾಮೆ ಕೊಟ್ಟಿದ್ದಾರೆ, ರಾಷ್ಟ್ರಪತಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ಸರ್ಕಾರವೇ ಪತನ ಆಗಿದೆ ಪ್ರತಿಭಟನಾಕಾರರಿಂದ.
ಜೆನ್ಜಿ ಸಮುದಾಯ ಅಂತ ಕರಿತೀವಿ. ಅಂದ್ರೆ ಇತ್ತೀಚಿನ ಯುವಕ ಯುವತಿಯರು, ಡಿಜಿಟಲ್ ಯುಗದವರು ಅವರೆಲ್ಲರೂ ಕೂಡ ಅವ್ರು ಹೋರಾಟ ಮಾಡಿದ್ದು. 40 ವರ್ಷ ಮೇಲ್ನವರಲ್ಲ, ಅದ್ರ ಒಳಗಿನವರು ಹೋರಾಟವನ್ನ ಮಾಡಿ ಒಂದು ಸರ್ಕಾರವನ್ನೇ ಪತನಗೊಳಿಸಿ ಬಿಟ್ರು. ಈಗ ಅಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ, ಸೇನಾ ಆಡಳಿತ ಜಾರಿಗೆ ಬಂದಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ ಎಲ್ಲಿ ಭ್ರಷ್ಟಾಚಾರ ನಡೀತಾ ಇರುತ್ತೋ, ಎಲ್ಲಿ ಅನ್ಯಾಯ ನಡೀತಾ ಇರುತ್ತೋ, ಎಲ್ಲಿ ಬರೀ ಕುಟುಂಬ ರಾಜಕಾರಣ ಇರುತ್ತೋ, ಎಲ್ಲಿ ದೌರ್ಜನ್ಯ ನಡೀತಾ ಇರುತ್ತೋ, ಇಷ್ಟೆಲ್ಲವನ್ನು ಕೂಡ ಮಾಡಿ ಯಾರಾದ್ರೂ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದವರನ್ನೇ ಟೀಕೆ ಮಾಡ್ತಾ, ಪ್ರಶ್ನೆ ಮಾಡಿದವರನ್ನೇ ಅನುಮಾನಿಸ್ತಾ, ಇನ್ನೇನೋ ಗುರಾಣಿ ಹಿಡ್ಕೊಂಡು ಮುಂದೆ ಬರ್ತಾ ಇರ್ತಾರಲ್ಲ, ಅಂಥವರಿಗೆಲ್ರಿಗೂ ಕೂಡ ತಕ್ಕ ಪಾಠ ಕಲಿಸುವಂತ ಕೆಲಸವನ್ನ ಅಲ್ಲಿನ ಯುವಕ ಯುವತಿಯರು ಮಾಡಿದ್ದಾರೆ.